Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೊಪ್ಪಳದಲ್ಲೂ ಮಾಸ್ಕ್ ಮ್ಯಾನ್ಗಳ ಕೈ ಚಳಕ. ಮಾಸ್ಕ್ ಅನ್ನ ಹಾಕೊಂಡು ಮೆಡಿಕಲ್ ಶಾಪ್ನಲ್ಲಿ ಕಳ್ಳತನ ಮಾಡಿದ್ದಾರೆ. ಹನುಮಸಾಗರದ ವೆಂಕಟೇಶ್ವರ ಮೆಡಿಕಲ್ ಶಾಪ್ನಲ್ಲಿ ಕಳ್ಳತನ ಮಾಡಿದ್ದಾರೆ. ಮಾಸ್ಕ್ ಹಾಕೊಂಡು ಮೆಡಿಕಲ್ ಶಾಪ್ನಲ್ಲಿ ಮೂವತ್ತು ಸಾವಿರವನ್ನ ದೋಚ್ಕೊಂಡು ಹೋಗಿದ್ದಾರೆ ಖದೀಮರು. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮದಲ್ಲಿ ಮೆಡಿಕಲ್ ಶಾಪ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಬಾಗಿಲಿನ ಬೀಗವನ್ನ ಮುರಿದು ಇಬ್ಬರು ಕಳ್ಳರಿಂದ ಈ ಕೃತ್ಯ ನಡೆದಿರುವಂತದ್ದು. ಅಂಗಡಿಯ ಒಳಗಿನ ಸಿಸಿಟಿವಿಯನ್ನು ಕೂಡ ಎತ್ತಾಕೊಂಡು ಹೋಗಿದ್ದಾರೆ ಈ ಕಳ್ಳರು. ಇತ್ತೀಚೆಗೆ ಇಳಕಲ್ ಬಳಿ ಗೋರೆಬಾಳದಲ್ಲಿ ಕಳ್ಳತನ ಯತ್ನ ಕೂಡ ನಡೆದಿತ್ತು. ಹನುಮಸಾಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಮಾಸ್ಕ್ ಹಾಕೊಂಡು ಬಂದು, ಮಾಸ್ಕ್ ಹಾಕೊಂಡ್ರೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಆ ಮೆಡಿಕಲ್ ಶಟರ್ನೆಲ್ಲ ಓಪನ್ ಮಾಡಿಬಿಟ್ಟು ಬೀಗವನ್ನ ಒಡೆದು ಒಳಗಡೆ ಹೋಗ್ಬಿಟ್ಟು ಅಲ್ಲಿರುವಂತಹ ಸಿ ಸಿ ಕ್ಯಾಮ್ರಾವನ್ನು ಕೂಡ ಎತ್ಕೊಂಡು ಹೋಗಿದ್ದಾರೆ. ಅದರ ಹೊರಗಡೆ ಇರುವಂತಹ ಸಿ ಸಿ ಕ್ಯಾಮ್ರಾ ಪಾಪ ಆ ಕಳ್ಳರಿಗೆ ಕಣ್ಣಿಗೆ ಕಾಣಿಸ್ಲಿಲ್ಲ. ಎಲ್ಲವೂ ಕೂಡ ಸಿಸಿಟಿವಿಯಲ್ಲಿ ಸೆರೆ ಆಗಿರುವಂಥದ್ದು. ಕೊಪ್ಪಳದ ಮಾಸ್ಕ್ ಮ್ಯಾನ್ಗಳ ಕೈ ಚಳಕ ಈ ರೀತಿಯಾಗಿ ಸಿಸಿಟಿವಿಲಿ ಎಲ್ಲ ದೃಶ್ಯಗಳು ಕೂಡ ಸೆರೆಯಾಗಿರುವಂಥದ್ದು. ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳನ್ನ. ಬಾಗಿಲನ್ನ ಒಡೆದು ಕೈಯಲ್ಲಿ ರಾಡ್ ಕೂಡ ಇದೆ, ಯಾರು ಬಂದ್ರೆ ಅವರನ್ನು ಕೂಡ ಮುಗಿಸ್ಬಿಡೋಣ ಅಂತ ಹೇಳಿ ಕೈಯಲ್ಲಿ ರಾಡ್ ಕೂಡ ಹಿಡ್ಕೊಂಡಿದ್ದಾರೆ. ಮುಖ ತುಂಬಾ ಕವರ್ ಆಗುವ ಹಾಗೆ ಏನೂ ಕೂಡ ನಮ್ಮ ಛಾಯೆಯೇ ನಮ್ಮ ಗುರುತೇ ಸಿಗಬಾರ್ದು ಅಂತ ಹೇಳಿ ಎಲ್ಲ ಕೂಡ ಕವರ್ ಮಾಡ್ಕೊಂಡು ಬಂದು ಈ ರೀತಿಯಾಗಿ ತಮ್ಮ ಕೈ ಚಳಕವನ್ನ ತೋರಿಸಿರುವಂಥದ್ದು. ಅಂಗಡಿಯಲ್ಲಿದ್ದಂಥ ಮೆಡಿಕಲ್ ಶಾಪ್ನಲ್ಲಿ ಇದ್ದಂಥ ಮೂವತ್ತು ಸಾವಿರ ನಗದನ್ನು ಕೂಡ ದೋಚ್ಕೊಂಡು ಹೋಗಿದ್ದಾರೆ ಅಂತ ಸಿಕ್ಕಬೀಳ್ತಾರ ಇವರು. ಹನುಮಸಾಗರ ಕೊಪ್ಪಳದಲ್ಲಿ ನಡೆದಿರುವಂತಹ ಘಟನೆ.